ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವ್ರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತೇನೆ.
ಬಿಡ್ರಿ, ಆಯ್ತು.
ದಯವಿಟ್ಟು ಈ ಯೋಜನೆಯನ್ನ ಸ್ಥಗಿತ ಮಾಡಿ ತಕ್ಷಣ ಆದೇಶ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡಿ
ಮಾನ್ಯ ಸಭಾಧ್ಯಕ್ಷರೇ,
ರಂಗನಾಥ್ ಅವರೇ,
ಯೋಜನೆ ಏನಾದ್ರು ಆದ್ರೆ Tumakuru ಜಿಲ್ಲೆಯಲ್ಲಿರುವಂತ 6 ವಿಧಾನಸಭಾ ಕ್ಷೇತ್ರ ರೈತರ ಬಾಯಿಗೆ ವಿಷ ಹಾಕ್ದಂಗಿರುತ್ತೆ, ಅವ್ರ ಬಾಯಿಗೆ ಮಣ್ಣು ಹಾಕ್ದಂಗಿರುತ್ತೆ. Tumakuru ಜಿಲ್ಲೆಗೆ ನೀರಿಲ್ಲ, ತಿರ್ಗಾ ರಾಮನಗರ ಜಿಲ್ಲೆಗೆ 0.6 TMC. ಇಂಥ ಯೋಜನೆಗಳನ್ನ ಇಡೀ ದೇಶದಲ್ಲಿ ಯಾರು ಮಾಡಲ್ಲ.
ಅಲ್ಲ, ಈಗ ಗಡಿಬಿಡಿ ಮಾಡಬೇಡಿ, ಒಂದು ಸಹಕರಿಸಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹೇಮಾವತಿ ನದಿ ಯೋಜನೆಯಲ್ಲಿ Tumakuru ಜಿಲ್ಲೆ ಕುಣಗಲ್ ತಾಲೂಕಿಗೆ
ಯಾಕೆ ನಾಳೆ ನಿಮ್ದು ಮೀಟಿಂಗ್ ಇದೆ, ಸೊ ಫಸ್ಟ್ ನಿಮ್ಗೆ ಬರ್ತದೆ ಕಾಲಿಂಗ್ ಅಟೆನ್ಷನ್.
ಕೊಡಪ್ಪ, ಇದು ಕೊಡಿ, ಕೊಡಿ.
ಬರ್ತದೆ, will call back.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹೇಮಾವತಿ ನದಿ ಎಕ್ಸ್ಪ್ರೆಸ್ ಲಿಂಕ್ Canal ಯೋಜನೆಯನ್ನು ಹೊಸದಾಗಿ ಆಧುನೀಕರಣಗೊಳಿಸಿ ವಿಸ್ತರಿಸಿದ್ದು, ಸದರಿ ಯೋಜನೆಯಿಂದ Tumakuru ಜಿಲ್ಲೆಯ ಇತರೆ ಭಾಗಗಳಿಗೆ ನೀರಿನ ಕೊರತೆ ಉಂಟಾಗಿರುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನ ಸೆಳೆಯುವುದು.
Fast. ಆಯ್ತು,
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡೋದೇನಂತ ಅಂದ್ರೆ ಸಭಾಧ್ಯಕ್ಷರೇ, ಇವರು ಉತ್ತರದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, 1996ರಿಂದ Tumakuru ಶಾಖಾ ನಾಲೆಯಲ್ಲಿ ನೀರು ಹರಿತಾ ಇದೆ. 26/6/2019ರಲ್ಲಿ ಒಂದು ಸರ್ಕಾರ ಆದೇಶ ಮಾಡುತ್ತೆ. 70ನೇ ಕಿಲೋಮೀಟರ್ ಇಂದ 165 ಕಿಲೋಮೀಟರ್ ಅಲ್ಲಿ ಸಂಪರ್ಕ ಕಲ್ಪಿಸುವ ಒಂದು 614 ಕೋಟಿಗೆ ಒಂದು ಲಿಂಕ್ ಕ್ಯಾನಲ್ ಅನ್ನ ಮಾಡಬೇಕು ಅಂತ ಹೇಳಿ 2019ರಲ್ಲಿ ಒಂದು ಅನುಮೋದನೆಗೊಳ್ಳುತ್ತದೆ. ಸರ್ಕಾರ ಬದಲಾವಣೆ ಆಗುತ್ತೆ. ಸರ್ಕಾರ ಬದಲಾವಣೆ ಆದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಈ ಯೋಜನೆಯನ್ನ ಲಿಂಕ್ ಕ್ಯಾನಲ್ ಅನ್ನ ರದ್ದು ಮಾಡಿ ರೀಮಾಡಿಫಿಕೇಶನ್ ಅಂದ್ರೆ 70ನೇ ಕಿಲೋಮೀಟರ್ ಇಂದ 165ನೇ ಕಿಲೋಮೀಟರ್ ವರೆಗೆ
ಅಲ್ಲ, ಗಮನ ಸೆಳೆಯಿರಿ.
ಗಮನ ಸೆಳೆಯೋದು 2, 3 4 5 ಪಾಯಿಂಟ್ ಹೇಳ್ತೇನೆ ಸರ್, ಇದು ಯಾಕೆ ಮಾಡಬಾರ್ದು ಅಂತ.
ಆಯ್ತು, ಓಕೆ ಓಕೆ.
ಅಂದಿನ ಸರ್ಕಾರ ಒಂದು ನಿರ್ಧಾರ ಮಾಡುತ್ತೆ, ಒಂದು ತಾಂತ್ರಿಕ ಸಮಿತಿಯನ್ನ ಕೊಟ್ಟು ಒಂದು ತಾಂತ್ರಿಕ ಸಮಿತಿಯನ್ನ ರಚನೆ ಮಾಡುತ್ತೆ. ಆ ತಾಂತ್ರಿಕ ಸಮಿತಿ ರಚನೆ ಏನ್ ಹೇಳುತ್ತೆ ಅಂದ್ರೆ 70ರಿಂದ 165ರೊಳಗಡೆ ರೀಮಾಡಿಫಿಕೇಶನ್ ಇರೋ ನಾಲೆಯನ್ನು ಅಗಲೀಕರಣ ಮಾಡಿ ಹೆಚ್ಚಿನ ಕ್ಯೂಸೆಕ್ಸ್ ನೀರನ್ನ ಹರಿಸಿ ಕುಣಗಲಿಗೆ ನೀರನ್ನ ತರಿಸಬೇಕು ಅಂತ ಹೇಳಿ ಸುಮಾರು 555 ಕೋಟಿ ರೂಪಾಯಿ ವೆಚ್ಚದಲ್ಲಿ 1100 ಇರೋ ಅಂತ ಜಾಗದಲ್ಲಿ ಆ ನಾಲೆಯಿಂದ 1400 ಕ್ಯೂಸೆಕ್ಸ್ಗೆ ನೀರನ್ನು ಹರಿಸುವಂತ ಯೋಜನೆಯನ್ನ ಮಾಡಿ ಇವತ್ತು ಆ ಯೋಜನೆ ಅನುಷ್ಠಾನ ಆಗ್ತಾ ಇದೆ. ಇವತ್ತು ಕೂಡ ಕುಣಗಲಿನ ಕ್ಷೇತ್ರಕ್ಕೆ 3 TMC ನೀರು ಈ ವರ್ಷ 23-24ನೇ ಸಾಲಿನಲ್ಲಿ ಹರಿದಿದೆ. ಪಾಯಿಂಟ್ ನಂಬರ್ 2, ಇವತ್ತು ಈ ಸರ್ಕಾರ ಹೊಸ ಸರ್ಕಾರ ಬಂದ ಮೇಲೆ 2023-24ರಲ್ಲಿ ಹೊಸ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಪುನಃ ಆ ಯೋಜನೆಗೆ ಸುಮಾರು 1000 ಕೋಟಿಯನ್ನ ಹಣವನ್ನ ಬಿಡುಗಡೆ ಮಾಡಿ ಟೆಂಡರ್ ಕರೆದು ನಬಾರ್ಡ್, ಅದು ಸರ್ಕಾರದಲ್ಲ, ನಬಾರ್ಡಲ್ಲಿ ಸಾಲ ತಗೊಂಡು ಡೂಪ್ಲಿಕೇಶನ್ ಅಂದ್ರೆ ಆಲ್ರೆಡಿ ಆಗಿರುವಂತಹ ಯೋಜನೆಗೆ ಇನ್ನೊಂದು ಯೋಜನೆಯನ್ನ ಮಾಡಿ ಆ ಬಾಟ್ಲ್ ನೆಕ್ ಏನೋ ಆ ಯೋಜನೆಗೆ ಇವತ್ತು 70ನೇ ಕಿಲೋಮೀಟರ್ ಹತ್ರ ಕಿಲೋಮೀಟರ್ ನಲ್ಲಿ ಇವತ್ತು ವಿನ್ಯಾಸ ಒರಿಜಿನಲ್ ಯಾವ್ದಾದ್ರು ಒಂದು ಮಾಡಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಯೋಜನೆಯನ್ನ ಮೂಲ ಯೋಜನೆಯನ್ನ ವಿನ್ಯಾಸವನ್ನ ವಿನ್ಯಾಸ ಮಾಡ್ಬೇಕಾದ್ರೆ ಅದು ಕ್ಯಾಬಿನೆಟ್ಗೆ ಹೋಗ್ಬೇಕು. ಯಾಕೆಂದ್ರೆ ಯಾವುದೇ ಇವತ್ತು ವಿಧಾನಸೌಧ ಕಟ್ಟಿದ್ದೇವೆ, ಇದನ್ನ ಮಾಡಿಫಿಕೇಶನ್ ಮಾಡ್ಬೇಕು ಅಂತ ಹೇಳಿದ್ರೆ ಏಕಾಏಕಿ ಈ ಸರಿಗಿಲ್ಲ ಬೇರೆ ಬೇರೆ ಮಾಡ್ಬೇಕು ಅಂತ ಹೇಳಿದ್ರೆ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆದ್ರೆ ಇದನ್ನ ರೀಮಾಡಿಫಿಕೇಶನ್ ಮಾಡೋದಕ್ಕೆ ಸುಮಾರು 1000 ಬಿಡುಗಡೆ ಮಾಡಿ ಟೆಂಡರ್ ಕರೆದಿದ್ದಾರೆ. ನಮ್ಗೆ ಕುಣಿಗಲ್ ನೀರ್ ತಗೊಂಡೋದಕ್ಕೆ ಏನು ತಕರಾರಿಲ್ಲ. ಆದ್ರೆ ವಿನ್ಯಾಸ ಎಲ್ಲಿ ಬಾಟಲ್ ನೆಕ್, ನಾವು 70ನೇ ಕಿಲೋಮೀಟರ್ ಏನಿದೆ ಅಂತ ಹೇಳಿದ್ರೆ Tumakuru ನಾಲೆಯಲ್ಲಿ it's bottle neck. ಆ 70ನೇ ಕಿಲೋಮೀಟರ್ ಇಂದ ಗುಬ್ಬಿ ವಿಧಾನಸಭಾ ಕ್ಷೇತ್ರಕ್ಕೆ ನೀರೋಗುತ್ತೆ, ಅಲ್ಲಿಂದ ಕೊರಟಗೆರೆಗೆ ನೀರೋಗುತ್ತೆ, ಮಧುಗಿರಿಗೆ ನೀರೋಗುತ್ತೆ, ಸಿರಾಗೆ ನೀರೋಗುತ್ತೆ, Tumakuru ನಗರ ಕುಡಿಯುವ ನೀರಿನ ಯೋಜನೆಗೆ ಹೋಗುತ್ತೆ, Tumakuru ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 6 ವಿಧಾನಸಭಾ ಕ್ಷೇತ್ರಕ್ಕೆ ನೀರು ಹೋಗುವಂತ ಒಂದು ಮೂಲ ವಿನ್ಯಾಸ ಇರುವಂತ ಯೋಜನೆಯನ್ನ ಇವತ್ತು ಡಿವಿಯೇಷನ್ ಮಾಡಿ ಬೈಫರ್ಕೇಶನ್ ಮಾಡಿ ನೇರವಾಗಿ ನೀರನ್ನ ತಗೊಂಡು ಹೋಗುವಂತದ್ದು ವ್ಯವಸ್ಥೆ ಆಗಿದೆ.
Okay
ಅದು ಯಾವ ರೀತಿ ವಿನ್ಯಾಸ ಮಾಡಿದ್ದಾರೆ ಅಂದ್ರೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಲಾರಿ ಹೋಗುವಷ್ಟು ದೊಡ್ಡ ಪೈಪು, ಅಂದ್ರೆ ಇವ್ರು ಹಾಕಿರೋದು 9 ಅಡಿ ಉದ್ದ, 9 ಅಡಿ ಅಗಲ.
okay
ಅದು ಎಂತ ಜಾಗದಲ್ಲಿ ಅಪ್ಪರ್ ಸ್ಟ್ರೀಮ್ ಅಲ್ಲಿ ನೀರು ಹೋಗ್ತಾ ಇದೆ, ಡೌನ್ಗೆ ಡೈರೆಕ್ಟ್ ಆಗಿ ಲಿಂಕ್ ಕೊಟ್ಟಿದ್ದಾರೆ ಯಾವುದೋ ಒಂದು ಲಾರಿ ಹೋಗುವಂತ ಪೈಪ್ನ. ಅಂದ್ರೆ 400 ಕ್ಯೂಸೆಕ್ಸ್ ಹೋಗೋ ಕಡೆ 800 ಕ್ಯೂಸೆಕ್ಸ್ ನೀರು ಹರಿದ್ರೆ ಮುಂದೆ 6 ವಿಧಾನಸಭಾ ಕ್ಷೇತ್ರ, ಗುಬ್ಬಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, Tumakuru ನಗರ ಇರ್ಬೋದು, Tumakuru ಗ್ರಾಮಾಂತರ ಇರ್ಬೋದು, ಮಧುಗಿರಿ ಇರ್ಬೋದು, ಕೊರಟಗೆರೆ ಇರ್ಬೋದು, ವಿಧಾನಸಭಾ ಕ್ಷೇತ್ರ, 6 ವಿಧಾನಸಭಾ ಕ್ಷೇತ್ರಗಳಿಗೆ ನೀರು ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ತಾಂತ್ರಿಕ ವರದಿಯ ಪ್ರಕಾರ ನಾವು ನೀರನ್ನು ಬಿಡ್ತೇವೆ ಅಂತ ಹೇಳಿದ್ದಾರೆ. ನಾನು ಹೇಳೋದು, ಹಿಂದೆ ಕೊಟ್ಟಂತ ತಾಂತ್ರಿಕ ಸಲಹಾ ಸಮಿತಿ ಏನ್ ಹೇಳುತ್ತೆ, ಇದನ್ನ ಮಾಡಬಾರ್ದು, ಇದನ್ನೇ ಮೂಲ ಯೋಜನೆಯನ್ನ ವಿನ್ಯಾಸ ಮಾಡಿ 1400 ಕ್ಯೂಸೆಕ್ಸ್ ನೀರನ್ನ ಹರಿಸಿ ಕುಣಿಗಲ್ವರೆಗೂ ಹರಿಸಬೇಕು ಅಂತ ಹೇಳಿ 600 ಕೋಟಿ ಅವತ್ತು ಖರ್ಚು ಮಾಡಿದೆ. ಪುನಃ ಈಗ 1000 ಕೋಟಿ ಖರ್ಚು ಮಾಡಿ ಅದೇ ಕುಣಿಗಲ್ಲಿಗೆ ಇನ್ನೊಂದು ಯೋಜನೆ, ಡಬಲ್ ಯೋಜನೆ ಎಲ್ಲಾರು ದೇಶದಲ್ಲಿ ಇದೆಯಾ?
ಆಯ್ತು
ಅದಕ್ಕೆ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಇದರಿಂದ ಈಗಾಗಲೇ ಪಾದಯಾತ್ರೆಗಳಾಗಿದೆ, ಎಲ್ಲ ಕನ್ನಡ ಪರ ಸಂಘಟನೆಗಳು, ಆಟೋ ಚಾಲಕರು, ನೀರು ಬಳಕೆದಾರರ ಸಂಘ, ಈ ಯೋಜನೆ ಏನಾದ್ರು ಆದ್ರೆ Tumakuru ಜಿಲ್ಲೆಯಲ್ಲಿರುವಂತ 6 ವಿಧಾನಸಭಾ ಕ್ಷೇತ್ರ ರೈತರ ಬಾಯಿಗೆ ವಿಷ ಹಾಕ್ದಂಗಿರುತ್ತೆ, ಅವ್ರ ಬಾಯಿಗೆ ಮಣ್ಣು ಹಾಕ್ದಂಗಿರುತ್ತೆ. ತೀವ್ರವಾಗಿ ಈ ಯೋಜನೆಯನ್ನು ವಿರೋಧ ಮಾಡ್ತೇನೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರವರು, ಅವರಿಗೆ ನಾನು ವಿನಂತಿ ಮಾಡ್ತೇನೆ, ಈ ರೀತಿಯ ರಾಜಕಾರಣ ಮಾಡಿದ್ರೆ ಜಿಲ್ಲೆಯಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ರೆ ಇದು ತುಂಬಾ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ.
ಆಯ್ತು ಆಯ್ತು, ಗಮನ ಸೆಳೆದಿದ್ದಾರಲ್ಲ.
ಮತ್ತೆ Tumakuru ಜಿಲ್ಲೆಗೆ ನೀರಿಲ್ಲ, ತಿರ್ಗಾ ರಾಮನಗರ ಜಿಲ್ಲೆಗೆ 0.6 TMC, ನಮ್ಗೆ ನೀರಿಲ್ಲ. ದಿನ ಬೆಳಗ್ಗೆ ಲಾಠಿ ಚಾರ್ಜ್ಗಳು, ಹೋರಾಟಗಳು ನಡೀತಿವೆ.
ಓಕೆ
ನಮ್ಮ Tumakuru ಜಿಲ್ಲೆ ನೀರನ್ನ ತಗೊಂಡೋಗಿ ರಾಮನಗರ ಜಿಲ್ಲೆಗೆ ತಗೊಂಡೋಗುವಂಥದ್ದು ಇದು ನಿಜವಾಗ್ಲೂ ಕಾನೂನು ಬಾಹಿರ.
ಇಂಥ ಯೋಜನೆಗಳನ್ನ ಇಡೀ ದೇಶದಲ್ಲಿ ಯಾರು ಮಾಡಲ್ಲ. ಇದು ಯಾಕೆ ಈ ಯೋಜನೆಗಳಿಗೆ ನಮ್ಮ ಉಪಮುಖ್ಯಮಂತ್ರಿಗಳು ಬಹಳ ಮುತುವರ್ಜಿ ವಹಿಸಿ ಕೂತಿದಾರೋ ಗೊತ್ತಿಲ್ಲ.
ಓಕೆ.
ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವ್ರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತೇನೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಶಾಸಕರುಗಳನ್ನ ಹೊಡೆದಾಡಬೇಡಿ, ನಮ್ಮ ನಮ್ಮ ರೈತರನ್ನ ಹೊಡೆದಾಡಬೇಡಿ.
ಸಾಕ್ ಬಿಡ್ರಿ, ಆಯ್ತು.
ದಯವಿಟ್ಟು ಈ ಯೋಜನೆಯನ್ನ ಸ್ಥಗಿತ ಮಾಡಿ ತಕ್ಷಣ ಆದೇಶ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡಿ ನನ್ನ ಮಾತನ್ನ
ಮಾನ್ಯ ಸಭಾಧ್ಯಕ್ಷರೇ,
ರಂಗನಾಥ್ ಅವರೇ,
ಮುಗಿಸ್ತೇನೆ.
ಇಲ್ಲ, 2 ನಿಮಿಷ ಮಾತಾಡ್ಬೇಕು ಸರ್.
ಉತ್ತರ ಬರ್ಲಿ, ಉತ್ತರ ಬರ್ಲಿ.
ಸರ್, ಇದು ಕುಣಿಗಲ್ ಕನ್ಸರ್ನ್.
ಅಧ್ಯಕ್ಷ,
ಬಗ್ಗೆ ಮಾತಾಡ್ತಾರೆ.
ಸಚಿವರು ಒಂದ್ 2 ನಿಮಿಷ ಮಾತಾಡಕ್ ಕೊಡ್ಬೇಕು.
ಆಮೇಲೆ ಮಾತಾಡ್ರಿ, ನಮ್ದಾದ್ಮೇಲೆ ಮಾತಾಡ್ರಿ.
ಈ ಕುಣಿಗಲ್
ಅಧ್ಯಕ್ಷ, Tumakuru
ಸುರೇಶ್ ಬಾಬು.
ಈಗ ನೋಡಿ, ಇನ್ನು ಕೂಡ ಬಹಳಷ್ಟು ಜನ ಇದ್ದಾರೆ.
ಜಿಲ್ಲೆಯ ಸುಮಾರು
ಕಾಲಿಂಗ್ ಅಟೆನ್ಷನ್ ಮಾಡ್ಲಿ.
24 ಲಕ್ಷ
ಒಂದ್ ಸೆಕೆಂಡ್ ಕೃಷ್ಣಪ್ಪರವ್ರೆ. ಓಕೆ
ಅಲ್ಲ, ಇದು
ಇದು ಮುಗಿಯೋದಿಲ್ಲ, ಮುಂಜಾನೆ ಆಗುತ್ತೆ ಇದು.
ಓಕೆ,
ಅವರು ನೀವು ಅವ್ರಿಗೇನೋ ಒಂದು ಮಾತಾಡಿ ಮಾತಾಡಿ,
ಕೃಷ್ಣ ಬೈರೇಗೌಡ್ರೆ, ಸತತವಾಗಿ ಒಂದು ವಾರದಿಂದ ಹಾಕಿದ್ವಿ
ಅಧ್ಯಕ್ಷರೇ, ನಾವು
ನಿಮ್ದು ವಿಷಯ ಅಲ್ಲ, ನಿಮ್ದು ವಿಷಯ
ಇವತ್ತಿಂದಲ್ಲ.
ಹೋಗ್ಬೇಕಾಗಿದೆ, ಬೆಳಗ್ಗೆಯಿಂದ ಕೂತ್ಕೊಂಡಿದ್ದೀವಿ.
ಅಲ್ಲ, ನಿಮ್ ವಿಷಯ ಮಾತಾಡ್ತಾ ಇಲ್ಲ.
ಆಯ್ತು. ಒಂದು ದಿವಸ ಅಲ್ಲ ಮಾರಾಯ, ವರ್ಲ್ಡ್ ಕಪ್ ಮ್ಯಾಚ್
ಆಯ್ತು, ಬೆಳಗ್ಗೆಯಿಂದ ಕೂತ್ಕೊಂಡಿದ್ದೀವಿ.
ಇದು ಅವ್ರಿಗೆ ಕೊಟ್ಟೆ ಅವ್ರು ಮುಗಿಸ್ತಾ ಇಲ್ಲ.
ನೋಡುವಾಗ ರಾತ್ರಿ ಬೆಳಗ್ಗೆ ಕೂತ್ಕೊಳ್ಳಿಲ್ವಾ? ಒಂದ್ ದಿವಸ ನೋಡ್ಕೊಳ್ಳಿ.
ಒಂದೊಂದು ಕಾಲ್ ಅಟೆನ್ಷನ್ ಅರ್ಧ ಗಂಟೆ ಆಗ್ತಾ ಇದೆ.
ಬೇಗ ಬೇಗ ನೀವು ಮಾಡಿದ್ರೆ ಆಗ್ತದೆ ನೋಡಿ.
ಸರ್, ಒಂದು ಕಾಲಿಂಗ್ ಅಟೆನ್ಷನ್ ಒಂದು ಪ್ರಶ್ನೆ
ಒಂದು ಅವಕಾಶ ಕೊಟ್ಟು ಫಿನಿಶ್ ಮಾಡಿ.
ಅವ್ರು ಮಾತಾಡಿ, ಅರ್ಧ ಗಂಟೆ ಆಗ್ಲಿ, ತೊಂದರೆ ಇಲ್ಲ, ಬಟ್ ಈ ಕಡೆ ಇರೋರ್ಗು ಅವಕಾಶ ಕೊಡಿ ಅಂತ ಅಷ್ಟೇ.
ಅಧ್ಯಕ್ಷ, ಇರ್ಲಿ, ಅದಕ್ಕೆ ಬೆಳಗ್ಗೆ ತಗೊಳ್ಳಿ ಕೇಳಿದ್ವಿ ನಾವು.
ರಂಗನಾಥ್ ಅವ್ರು ಮಾತಾಡ್ಲಿ, ಅವರು ಹೇಳ್ತಾರೆ ಸಮಸ್ಯೆ.
ಅಧ್ಯಕ್ಷ, 24 ಲಕ್ಷದ ಜೀವನಾಡಿ ಇದು ಹೇಮಾವತಿ.
ಈಗ ಕಾಲಿಂಗ್ ಅಟೆನ್ಷನ್
ಇದನ್ನ ನಾವು ಪೂರ್ವಿಕರು ವೈ ಕೆ ರಾಮಯ್ಯನಂತವರು, ನಮ್ಮ ಉಚ್ವಾಸಿಗಳು ಅಂತವ್ರು ಹೋರಾಟದ ಪರವಾಗಿ ಇವತ್ತು ನಾವು ನೀರು ತಗೊಂಡಿದೀವಿ.
ಆಯ್ತು, ಮುಂದಕ್ಕೆ ಹೋಗುವ. ಈಗ ಗಮನ ಸೆಳೆಯಿರಿ, ಟೈಮ್ ಇಲ್ಲಲ್ಲ.
ನಾವು ಇವತ್ತು ಇಲ್ಲ ಇದು ಮಾಗಡಿಗೆ ಆಗ್ಲಿ ಕುಣಿಗಲಿ ಕೊಡ್ಲಿಕ್ಕೆ ನಮ್ಗೆ ವಿರೋಧಿಲ್ಲ. ಅದಕ್ಕೆ ಚಾನಲ್ ಇದೆ, ಚಾನಲ್ ಮುಖಾಂತರ ತಗೊಂಡೋಗಿದ್ದೆ ನಾವ್ ಹೇಳ್ತೀವಿ. ಅವರು ರೈತರಿದ್ದ ಪಾಪ ಕುಡಿಯೋ ನೀರು ಅವ್ರಿಗೆ ಬೇಕು.
ಆಯ್ತು,
ಆದ್ರೆ 70ನೇ ಕಿಲೋಮೀಟರ್ ಅಲ್ಲಿ ಸುಮಾರು 12 ಅಡಿ ವಿನ್ಯಾಸಗಳು ಪೈಪ್ ಹಾಕಿ ತಗೊಂಡೋದ್ರೆ ಹಿಂದೆ ಗತಿ ಏನಾಗ್ಬೇಕು ನಮ್ಮವೆಲ್ಲ ನಾವೆಲ್ಲ.
ಓಕೆ.
ಹಾಗಾಗಿ ಹೆಚ್ಚಿಗೆ ನಾನು ಸುರೇಶ್ ಅವರು ಮಾತಾಡಿದ್ದಾರೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದೆ, ಈಗಾಗಲೇ ಬಹಳ ಸರಿ ಸ್ಟ್ರೈಕ್ ಮಾಡಿದೀವಿ, ಅರೆಸ್ಟ್ ಮಾಡಿದರೆ ಕೇಸ್ ಹಾಕಿದ್ರೆ ಇನ್ನೂ ಹಾಕಿ ನಮ್ದೇ ಚಿಂತಿಲ್ಲ. ನಾವು ನಮ್ ಜನ ನಮ್ಗೆ ವೋಟ್ ಕೊಟ್ಟು MLA ಮಾಡಿದರೆ ನಮ್ ಜವಾಬ್ದಾರಿ ಇರ್ತದೆ, ಹೋರಾಟ ಅನಿವಾರ್ಯ. ಆದ್ರೆ ಒಂದೇ ಹೇಳ್ತಾರೆ ಇಲ್ಲಿ ಅಧ್ಯಕ್ಷರೇ.